ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
MANTRALAYA Yativara ಈ ಹೆಸರು ಕೇಳಿದ ಕೂಡಲೇ ರೋಮಾಂಚನ ಆಗುತ್ತೆ. ಯಾಕೆಂದರೆ MANTRALAYA ಅನ್ನೋ ಪದದಲ್ಲೇ ಆ ಶಕ್ತಿ ಇದೆ. ನಮ್ಮ ಮಧುಸೂದನ್ ಅವರು ನಡೆಸ್ಕೊಡುವಂಥ ಮ MANTRALAYA Yativara ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡೋ ಹಾಗೆ ನಾನು ನೋಡ್ತೀನಿ. ಅವರು ಹೇಳುವ ರಾಯರ ಮಹಿಮೆಯ ಕಥೆಗಳಿರ್ಬೋದು, ರಾಯರ ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲವನ್ನ ಕೇಳ್ತಾ ಇದ್ರೆ ತಕ್ಷಣ ನಾನು ರಾಯರ ದರ್ಶನ ಮಾಡೋಕ್ಕೆ ಮಂತ್ರಾಲಯಕ್ಕೆ ಹೋಗ್ಬಿಡ್ಬೇಕು ಅನ್ಸುತ್ತೆ. ನೋಡಿ, ನೀವು ಯಾರಾದರೂ ಈ MANTRALAYA Yativara ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಬಹಳ ದಿನಗಳಿಂದ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ಸಾಕಷ್ಟು ವೀಕ್ಷಕರು ನನಗೆ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ. ಅದೇನು ಅಂತಂದ್ರೆ, ಸರ್ ನಮಗೆ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆ ಬೇಕು, ಅಂದ್ರೆ ರಾಯರ ಮೃತ್ತಿಕೆ ಬೇಕು, ದಯವಿಟ್ಟು ನಿಮ್ಮಲ್ಲಿ ಇದ್ರೆ ಅದನ್ನ ನಮಗೆ ಕೊಡ್ತೀರಾ ಅಂತ ಒಂದಷ್ಟು ರಾಯರ ಭಕ್ತರು ಕೇಳ್ತಾ ಇದ್ರೆ, ಮತ್ತೆ ಕೆಲವರು ಏನ್ ಕೇಳ್ತಾ ಇದ್ದಾರೆ ಅಂತಂದ್ರೆ, ಸರ್ ನಾವು ಮಂತ್ರಾಲಯಕ್ಕೆ ಹೋದ್ರೆ ರಾಯರ ಮೃತ್ತಿಕೆಯನ್ನು ತಗೊಂಡು ಬರಬೇಕು, ಎಲ್ಲಿ ಸಿಗತ್ತೆ ದಯವಿಟ್ಟು ತಿಳಿಸ್ಕೊಡ್ತೀರಾ ಅಂತ ಕೇಳ್ತಾ ಇದ್ದಾರೆ. ನೋಡಿ, ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆಯನ್ನ ಮನೆಗೆ ತರುವ ಮೊದಲು ರಾಯರ ಮೃತ್ತಿಕೆ ಅಂದ್ರೇನು, ಅದಕ್ಕಿರುವಂತಹ ಶಕ್ತಿ ಏನು, ಅದಕ್ಕಿರುವಂತಹ ಪಾವಿತ್ರ್ಯತೆ ಏನು ಮತ್ತು ಅದನ್ನ ನಾವು ಹೇಗೆ ಕಾಪಾಡಿಕೊಳ್ಳಬೇಕು, ಇದಿಷ್ಟು ನಿಮಗೆ ಗೊತ್ತಿಲ್ಲದೆ ಇದ್ದರೆ, ಒಂದು ವೇಳೆ ನೀವು ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆಯನ್ನ ಮನೆಗೆ ತಂದಿಟ್ಟುಕೊಂಡರೆ ನಿಮಗೆ ಕಷ್ಟಗಳ ಸರಮಾಲೆ ಶುರು ಆಗ್ಬಿಡುತ್ತೆ. ಯಾಕೆ ಅಂತಂದ್ರೆ ರಾಯರ ಮೃತ್ತಿಕೆ ಆಟದ ವಸ್ತು ಅಲ್ಲ.
ರಾಯರ ಮೃತ್ತಿಕೆಯನ್ನು ನಾವು ಮನೆಗೆ ತಗೊಂಡು ಬರಬೇಕು ಅಂದ್ರೆ ಮನೆಯಲ್ಲಿ ಪ್ರತಿನಿತ್ಯ ಅನುಷ್ಠಾನ ನಡೀತಾ ಇರಬೇಕು. ಅನುಷ್ಠಾನ ಅಂತಂದ್ರೆ ಏನು? ನಿತ್ಯ ದೇವರ ಪೂಜೆ ಆಗಬೇಕು, ಮಡಿಯಿಂದ ರಾಯರ ಪೂಜೆ ಆಗ್ತಾ ಇರಬೇಕು. ಯಾವುದೇ ಕಾರಣಕ್ಕೂ ದೇವರ ಮನೆಯಲ್ಲಿ ಮೈಲಿಗೆ ಆಗಬಾರದು. ಮನೆಯಲ್ಲಿ ಆ ಗುಪ್ತ ಮಂತ್ರಗಳು, ಜಪ ತಪ ಹೋಮ ಹವನಗಳು ನಡೀತಾ ಇರಬೇಕು. ಅಂತಹ ಸ್ಥಳದಲ್ಲಿ ರಾಯರ ಮೃತ್ತಿಕೆಯನ್ನ ನೀವು ಇಟ್ಟುಕೊಂಡರೆ, ಅದು ಏನೋ ಕೆಲವು ದಿನಗಳು ಮಾತ್ರ ಇಟ್ಟುಕೊಂಡರೆ ರಾಯರ ಮೃತ್ತಿಕೆಯನ್ನ ಬಳಸಬಹುದೇ ವಿನಃ ಸುಮ್ಮನೆ ನೀವು ಯಾರೋ ಹೇಳಿದ್ರು ಯಾರೋ ಕೊಟ್ರು ಅಂತ ಏನಾದರೂ ಮನೆಗೆ ತಗೊಂಡು ಬಂದು ಅದನ್ನ ಎಲ್ಲೋ ಒಂದ್ ಕಡೆ ಇಡೋದು, ಅದಕ್ಕೆ ಮೈಲಿಗೆ ಮಾಡೋದು, ನಿಮಗೆ ಗೊತ್ತಿಲ್ಲದೆ ಏನಾದರೂ ಒಂದು ಅಚಾತುರ್ಯವೋ ತಪ್ಪುಗಳು ನಡೆದ್ರೆ ನಿಮಗೆ ಒಳ್ಳೆಯದಾಗೋದಕ್ಕಿಂತ ಹೆಚ್ಚಾಗಿ ಕೆಟ್ಟದಾಗೋದಕ್ಕೆ ಶುರುವಾಗುತ್ತೆ. ದಯವಿಟ್ಟು ರಾಘವೇಂದ್ರ ಸ್ವಾಮಿಗಳ ಭಕ್ತರೆಲ್ಲರೂ ಇದನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ನಮಗೆ ರಾಯರ ಅನುಗ್ರಹ ಇದ್ರೆ ಸಾಕು, ರಾಯರ ಮೃತ್ತಿಕೆ ಪ್ರತಿಯೊಬ್ಬರು ಮನೆಯಲ್ಲೂ ಇರಬೇಕು ಅಂತ ಯಾವ ನಿಯಮವೂ ಇಲ್ಲ. ರಾಯರ ಮೃತ್ತಿಕೆಯನ್ನ ಮನೆಗೆ ಯಾವಾಗ ತರಬೇಕು ಅಂತಂದ್ರೆ, ನಿಮ್ಮ ಮನೆಯಲ್ಲಿ ಯಾರಿಗಾದರೂ ತುಂಬಾ ಆರೋಗ್ಯದ ತೊಂದರೆ ಆಯಿತು, ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆಗಳು ಬಂತು, ಅದಕ್ಕೆ ಪರಿಹಾರನೇ ಆಗ್ತಾ ಇಲ್ಲ ಅನ್ನುವಾಗ ನಿಮಗೆ ಪರಿಚಯ ಇರುವಂತಹ ಯಾರಾದರೂ ಒಬ್ಬರ ಹತ್ರ ಒಂದು ಸ್ವಲ್ಪ ಮೃತ್ತಿಕೆ ಇದ್ರೆ ಕೊಡಿ, ನಾವು ನಮ್ಮ ತಾಯಿಗೋ ತಂದೆಗೋ ಅಥವಾ ಅಣ್ಣಂಗೋ ಅಕ್ಕನಿಗೋ ಯಾರಿಗೋ ಈ ಥರ ಆರೋಗ್ಯದ ಸಮಸ್ಯೆ ಆಗಿದೆ, ಅವರಿಗೆ ತೀರ್ಥದ ರೂಪದಲ್ಲಿ ಅದನ್ನ ಕೊಡಬೇಕು ಅಂತ ಕೇಳಿದ್ರೆ ಪ್ರತಿನಿತ್ಯ ಅನುಷ್ಠಾನ ಮಾಡಿ, ಪ್ರತಿನಿತ್ಯ ಜಪ ತಪ ಇವುಗಳನ್ನ ಮಾಡಿ ಯಾರು ಅವರ ಮನೆಯಲ್ಲಿ ರಾಯರ ಮೃತ್ತಿಕೆಯನ್ನ ಇಟ್ಕೊಂಡಿರ್ತಾರೋ ಅಂಥವರು ನಿಮಗೆ ಒಂದು ಚಿಟಿಕೆಯಷ್ಟು ರಾಯರ ಮೃತ್ತಿಕೆಯನ್ನ ಕೊಡ್ತಾರೆ. ನೀವು ಅದನ್ನ ತಗೊಂಡು ಬಂದು ಯಾರಿಗೆ ಅನಾರೋಗ್ಯ ಇರುತ್ತೋ ಅಂಥವರಿಗೆ ನೀರಿಗೆ ಬೆರೆಸಿ ತೀರ್ಥದ ರೂಪದಲ್ಲಿ ಅದನ್ನ ಕೊಡಬಹುದು. ಆದರೆ ಯಾರೋ ಹೇಳಿದ್ರು ಅಂತ ಸುಮ್ಮನೆ ನೀವು ರಾಯರ ಮೃತ್ತಿಕೆಯನ್ನೇನಾದರೂ ತಗೊಂಡು ಬಂದು ಮನೇಲಿಟ್ಟು ಮೈಲಿಗೆ ದಿನಗಳಲ್ಲಿ ಗೊತ್ತಿಲ್ಲದೆ ಅದನ್ನ ಮುಟ್ಟಿದ್ರೆ, ಅಥವಾ ಎಲ್ಲೋ ಹೊರಗಡೆ ಹೋಗಿ ಬಂದಿರ್ತೀರಾ, ಅಥವಾ ಯಾವುದೋ ಹೆಣ್ಣು ಮಕ್ಕಳು ಅವರಿಗೆ ಆ ಮೈಲಿಗೆ ದಿನಗಳು ಬಂದಿರುತ್ತೆ, ಅವ್ರಿಗೆ ಗೊತ್ತಿರಲ್ಲ ಪಾಪ, ಅಂಥವ್ರು ನಿಮ್ಮ ಮನೆಗೆ ಬರ್ತಾರೆ, ನಿಮಗ್ ಗೊತ್ತಿರಲ್ಲ ಅವ್ರಿಗೆ ಮೈಲಿಗೆ ಇದೆ ಅಂತ, ನೀವು ಅವರನ್ನ ಮುಟ್ಟಿಸ್ಕೊಳ್ತೀರಾ. ನಿಮಗೆ ಗೊತ್ತಿಲ್ಲದೆ ನೀವು ಮತ್ತೆ ಅವರನ್ನ ಮುಟ್ಟಿದ ಮೇಲೆ ಸ್ನಾನವನ್ನು ಮಾಡದೆ ಮೃತ್ತಿಕೆಯನ್ನ ಏನಾದರೂ ಮುಟ್ಟಿದ್ರೆ ಮೃತ್ತಿಕೆಗೆ ಮೈಲಿಗೆ ಆಗತ್ತೆ. ಇದನ್ನ ದಯವಿಟ್ಟು ಎಲ್ಲ ಹೆಣ್ಣು ಮಕ್ಕಳು ಕೂಡ ತಿಳ್ಕೋಬೇಕು, ಗಂಡಸರು ತಿಳ್ಕೋಬೇಕು. ರಾಯರ ಮೃತ್ತಿಕೆ ಮನೆಯಲ್ಲಿ ಇರೋದು ಅನಿವಾರ್ಯ ಖಂಡಿತವಾಗ್ಲೂ ಅಲ್ಲ.
ನೋಡಿ, ನೀವು ಈ ದೀಪಾವಳಿ ಬಂದ್ರೆ ಪಟಾಕಿ ತಗೊಂಡು ಬರ್ತೀರಾ. ಪಟಾಕಿ ತಗೊಂಡು ಬಂದ ಮೇಲೆ ಎಷ್ಟು ದಿವಸ ಮನೆಯಲ್ಲಿ ಇಟ್ಕೊಳ್ತೀರಿ? ದೀಪಾವಳಿಯ ದಿವಸವೇ ಅದನ್ನ ಹಚ್ಚಿ ಖಾಲಿ ಮಾಡ್ತೀರಾ ಅಲ್ವಾ? ಅಂದ್ರೆ ಹೆಚ್ಚು ದಿನ ಇಟ್ಕೊಂಡ್ರೆ ಅಥವಾ ಎಲ್ಲಾದ್ರೂ ಇಟ್ರೆ ಏನಾಗುತ್ತೆ? ಮನೆಯಲ್ಲೇ ಬ್ಲಾಸ್ಟ್ ಆಗುತ್ತೆ. ಆ ಪಟಾಕಿಗಳು ಮನೆಯಲ್ಲೇ ಬ್ಲಾಸ್ಟ್ ಆಗುತ್ತೆ, ಇಡೀ ಮನೆ ಸುಟ್ಟು ಹೋಗುತ್ತೆ. ಹಾಗೇನೆ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆಯೂ ಕೂಡ ಅದಕ್ಕೆ ಅಗ್ನಿಯಷ್ಟು ಶಕ್ತಿ ಇದೆ. ಅಗ್ನಿ ಅಂತಂದ್ರೆ ಏನು? ದೇವರು. ಅಗ್ನಿಯಷ್ಟು ಶಕ್ತಿ ಇದೆ. ಅದನ್ನ ತಗೊಂಡು ಬಂದ ಮೇಲೆ ಹೆಚ್ಚು ದಿನಗಳ ಕಾಲ ಮನೆಯಲ್ಲಿ ಇಟ್ಕೊಳ್ಳೋ ಹಾಗಿಲ್ಲ, ಅದನ್ನ ಬೇಗ ಖಾಲಿ ಮಾಡಬೇಕು. ಮೊದಲನೇದಾಗಿ ಮನೆಗೆ ಸುಮ್ಮನೆ ತಗೊಂಡು ಬರೋದೇ ತಪ್ಪು. ಹೀಗಿರುವಾಗ ನೀವು ಯಾರೋ ಹೇಳಿದ್ರು ಅಂತ ರಾಯರ ಮೃತ್ತಿಕೆಯನ್ನ ಕಾರಣವೇ ಇಲ್ಲದೆ ಮನೆಗೆ ತಗೊಂಡು ಬಂದು ಅದನ್ನೇನಾದರೂ ಇಟ್ಕೊಂಡು ಅದಕ್ಕೆ ಅಪಚಾರ ಆದರೆ ನೀವೊಬ್ಬರೇ ಅಲ್ಲ, ಇಡೀ ಮನೆಯಲ್ಲಿರೋರೆಲ್ಲರೂ ಕೂಡ ಕಷ್ಟಗಳನ್ನು ಅನುಭವಿಸ್ತಾರೆ. ರಾಯರ ಮೃತ್ತಿಕೆ ಬಹಳ ಪವಿತ್ರವಾದದ್ದು. ಅದನ್ನ ನೀವು ಸುಮ್ಮನೆ ಹುಡುಗಾಟ ಅಂತ ಯಾರೋ ಹೇಳಿದ್ರು ಅಂತ ತಗೊಂಡು ದಯವಿಟ್ಟು ಯಾರು ಮನೆಗೆ ತಂದಿಟ್ಕೋಬೇಡಿ. ನಮಗೆ ಬೇಕಾಗಿರೋದೇನು? ರಾಯರ ಅನುಗ್ರಹ. ನೀವೆಲ್ಲ ನಿತ್ಯ ರಾಯರ ಪೂಜೆ ಮಾಡ್ತೀರಾ, ರಾಯರ ಮಠಕ್ಕೆ ಹೋಗ್ತೀರಾ ಅಲ್ವಾ, MANTRALAYAಕ್ಕೆ ಹೋಗ್ತೀರಾ, ರಾಯರ ದರ್ಶನ ಮಾಡ್ತೀರಾ. ಭಕ್ತಿಯಿಂದ ನೀವು ರಾಯರ ಸ್ಮರಣೆಯನ್ನ ನೀವು ಪ್ರತಿನಿತ್ಯ ಪ್ರತಿಕ್ಷಣ ಮಾಡ್ತಾ ಇದ್ರೆ ನಿಮಗೆ ರಾಘವೇಂದ್ರ ಸ್ವಾಮಿಗಳು ಆರೋಗ್ಯ ಕೊಡ್ತಾರೆ, ಐಶ್ವರ್ಯ ಕೊಡ್ತಾರೆ. ನಿಮಗೆ ಏನು ಬೇಕು, ನಿಮ್ಮ ಕರ್ಮದಲ್ಲಿ ಏನೇನು ಇದೆಯೋ ಅದೆಲ್ಲವನ್ನು ರಾಯರ ಅನುಗ್ರಹ ಮಾಡ್ತಾರೆ. ಹೀಗಿರುವಾಗ ನೀವು ಸುಮ್ಮನೆ ಕಾರಣ ಇಲ್ಲದೆ ರಾಯರ ಮೃತ್ತಿಕೆಯನ್ನ ತಗೊಂಡು ಬಂದು ಮನೆಯಲ್ಲಿ ಯಾರೂ ಇಟ್ಕೋಬೇಡಿ. ರಾಘವೇಂದ್ರ ಸ್ವಾಮಿಗಳ ಭಕ್ತರೆಲ್ಲರೂ ಕೂಡ ಸಂತೋಷವಾಗಿ ಆನಂದವಾಗಿ ಇರಬೇಕು ಅನ್ನೋದು ನನ್ನ ಆಸೆ. ನಿಮಗೆ ಆರೋಗ್ಯ ಬೇಕು, ಆನಂದ ಬೇಕು, ಸಂತೋಷ ಬೇಕು ಅಂತಂದ್ರೆ ಪ್ರತಿನಿತ್ಯ ನೀವೇನು ನಿಮ್ಮ ಮನೆಯಲ್ಲಿ ರಾಯರನ್ನ ಆರಾಧನೆ ಮಾಡ್ತಾ ಇರ್ತೀರಾ ಅಷ್ಟು ಮಾಡಿ ಸಾಕು. ರಾಯರು ನೀವೆಲ್ಲಿ ಕರೀತಾರೋ ಅಲ್ಲಿಗೆ ಬರ್ತಾರೆ. ಆದ್ದರಿಂದ ಯಾರೂ ಕೂಡ ರಾಘವೇಂದ್ರ ಸ್ವಾಮಿಗಳ ಪರಮ ಪವಿತ್ರವಾದಂಥ ಆ ಮೃತ್ತಿಕೆಯನ್ನ, ಯಾಕೆ ಅಂದ್ರೆ ಮೃತ್ತಿಕೆಗೆ ರಾಯರ ಸ್ಪರ್ಶ ಇರುತ್ತೆ, ಸ್ವತಃ ರಾಯರೇ ಮೃತ್ತಿಕೆಯಲ್ಲಿರ್ತಾರೆ. ಅಂತಹ ಮೃತ್ತಿಕೆಯನ್ನ ಮನೆಗೆ ತಗೊಂಡು ಬಂದು ನೀವು ಅದನ್ನ ಅಪವಿತ್ರ ಮಾಡುವುದರ ಮೂಲಕ, ಅಂದ್ರೆ ಗೊತ್ತಿಲ್ಲದೆ ಅಪವಿತ್ರ ಮಾಡುವುದರ ಮೂಲಕ ಯಾರು ಕಷ್ಟಗಳನ್ನ ನಿಮ್ಮ ತಲೆ ಮೇಲೆ ನೀವೇ ಹಾಕೊಳ್ಬೇಡಿ. ನಿಮಗೆಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಯಾವಾಗಲೂ ಆಗ್ತಾ ಇರಲಿ. ಯಾಕೆ ಅಂತಂದ್ರೆ ನಾನು ನನ್ನ ಚಾನಲ್ನಲ್ಲಿ ನನ್ನ ವೀಕ್ಷಕರಿಗೆ ಯಾವುದೇ ಒಂದು ತಪ್ಪು ಮಾಹಿತಿಯನ್ನ ಕೊಟ್ಟು ಅವರಿಗೆ ಕೆಟ್ಟದಾಗುವುದಕ್ಕೆ ನಾನು ಅವಕಾಶವನ್ನ ಕೊಡೋದಿಲ್ಲ.
ನೀವೆಲ್ಲರೂ ಕೂಡ ನನ್ನ ಚಾನಲ್ನಲ್ಲಿ ರಾಯರ ಬಗ್ಗೆ ಏನಿದೆ ಅದನ್ನ ತಿಳ್ಕೋಬೇಕು, ರಾಯರ ವಿಶೇಷ ಏನು, ರಾಯರ ಪೂಜೆಯನ್ನ ಹೇಗೆ ಮಾಡಬೇಕು, ಹೇಗೆ ರಾಯರನ್ನ ಅನುಗ್ರಹ ಪಡ್ಕೋಬೇಕು, ರಾಯರ ಅನುಗ್ರಹವನ್ನ ನಾವು ಪಡ್ಕೊಂಡು ಹೇಗೆ ನಾವು ನಿತ್ಯ ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ನನ್ನ ಚಾನಲ್ನಲ್ಲಿ ಕೇಳಿ ತಿಳ್ಕೊಂಡು ನಿಮ್ಗೆಲ್ಲರಿಗೂ ಒಳ್ಳೇದಾಗ್ತಾ ಇದೆ ಅಂತ ನೀವೇ ಫೋನ್ ಮಾಡಿ ಹೇಳ್ತಾ ಇರ್ತೀರಾ ಅಲ್ವಾ? ಆದ್ರಿಂದ ನಾನು ನನ್ನ ಚಾನಲ್ನಲ್ಲಿ ನನ್ನ ವೀಕ್ಷಕರಿಗೆ ಯಾವುದೇ ಸುಳ್ಳು ಮಾಹಿತಿಯನ್ನು ನಾನು ಕೊಡೋದಿಲ್ಲ. ಆದ್ರಿಂದ ನೀವ್ಯಾರು ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆಯ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ರಾಯರ ಸ್ಮರಣೆಯನ್ನ ಪ್ರತಿನಿತ್ಯ ಮಾಡ್ತಾ ಇರಿ, ರಾಯರ ಪೂಜೆಯನ್ನ ಪ್ರತಿನಿತ್ಯ ಮಾಡ್ತಾ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಇನ್ನೊಂದು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ವಿಶೇಷವಾದಂತಹ ಮಾಹಿತಿಯನ್ನು ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ವೈಕುಂಠ ಇಲ್ಲೇ ಕೈಲಾಸ ಇಲ್ಲೇ ಗುರುರಾಯ ಎಲ್ಲ ನಿನ್ನ ಪಾದದಲ್ಲೇ, ವೈಕುಂಠ ಇಲ್ಲೇ ಕೈಲಾಸ ಇಲ್ಲೇ. ನಮಸ್ಕಾರ.
ಸರಿ ಗ ಮ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ದ ನಿ ರೆ ಸ ರಿ ದೋಂ ತ ನ ತ ರಿ ದೋಂ ತ ನ ದೀಂ ದೋಂ ತ ನ ದೀಂ ದೋಂ ತ ನಾ ನಾ.